ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಅವ್ರ ಊರಿಗೆ ಆಂಧ್ರಕ್ಕೆ ಹೋಗ್ಬೇಕಾಯ್ತು ಶೂಟಿಂಗ್ ಇತ್ತು ಅಂತ ಹೋಗ್ತಾಯಿದ್ರು ಹೋಗ್ತಾ ಇರ್ಬೇಕಾದ್ರೆ ಸಂದರ್ಭದಲ್ಲಿ ಬೆಳಗಿನ ಜಾವ ನಿದ್ದೆ ಸ್ವಲ್ಪ ಇದಾಗಿ ಡ್ರೈವರ್ ಓಡಿಸ್ತಾಯಿದ್ರು ಓಡಿಸ್ತಾ ಇರ್ಬೇಕಾದ್ರೆ ಹೈವೇ ರೋಡಲ್ಲಿ ಸ್ವಲ್ಪ ಇದಾದವು ಡ್ರೈವರ್ಗೆ ಬಂದು ಅಲ್ಲಿಗೆ ಹೋಗ್ಬೇಕಾದಾಗ ಆ ಕಡೆ ಈ ಕಡೆ ಏನೂ ಸರಿಯಾಗಿ ಗೊತ್ತಾಗಿರಲಿಲ್ಲ ಆಮೇಲೆ ಬಿದ್ದ ತಕ್ಷಣವೇ ಆಂಬುಲೆನ್ಸ್ಗೆ ಏನೋ ಕಾಲ್ ಮಾಡೋರು ಇವರು ಆಂಬುಲೆನ್ಸ್ಗೆ ಕಾಲ್ ಮಾಡಿ ಆಂಬುಲೆನ್ಸ್ ಬಂದಿಲ್ಲ ಇವರು ಆಕ್ಸಿಡೆಂಟ್ಗೂ ಆಸ್ಪೆಟ್ಲ್ಗೂ ಒಂದು ಮೂರು ನಾಲ್ಕು ಎರಡು ಮೂರು ಕಿಲೋಮೀಟ್ರ್ ಅಷ್ಟೇ ಅಂತರ ಇತ್ತು ತಕ್ಷಣ ಆಂಬುಲೆನ್ಸ್ ಬಂದಿದ್ದರೆ ಅದು ಬಾಡಿ ಬದ್ಧಿಕತೆ ಇತ್ತು ಏನೋ ಒಂದು ಸಂದರ್ಭದಲ್ಲಿ ಆಯ್ತಾಯಿತ್ತು ಆ್ಯಂಬುಲೆನ್ಸು ಹೈವೇನಲ್ಲಿ ಆ್ಯಂಬುಲೆನ್ಸೇ ಪ್ರಾಬ್ಲಮ್ ಆಗಿರೋದ್ರಿಂದ ಸ್ವಲ್ಪ ನಮ್ಮ ಕಸ್ಟಮರ್ಗೆ ಆಗಲಿ ಓಡಾಡುವ ವೆಹಿಕಲ್ಗಳಿಗೆ ಆಲಿ ಯಾವುದೇ ಆದಂಥ ಅನುಕೂಲತೆ ಇಲ್ಲ ಸರ್ಕಾರನಲ್ಲಿ ಏನೇ ಅಲ್ಲಿ ಆ್ಯಂಬುಲೆನ್ಸು ಹೈವೇನಲ್ಲಿ ಒಂದು ಆ್ಯಂಬುಲೆನ್ಸು ಬಿಡ್ತಾಯಿಲ್ಲ ನಾವೇನೇ ಕಾಲ್ ಮಾಡಬೇಕು ಅಂದರೆ ಈಗ ಹೈವೇನಲ್ಲಿ ಬೆಂಗಳೂರಿಂದ ಮೈಸೂರು ಹೈವೇ ಮಾಡಿದ್ದಾರೆ ಅದರಲ್ಲೂ ಮಾಡಿದರೆ ಎಲ್ಲಿಂದೋ ಎಲ್ಲಿಗೋ ಒಂದು ಕಿಲೋಮೀಟ್ರಿಗೆ ಏನೂ ಅವಶ್ಯಕತೆ ಇಲ್ಲ ಯಾರಿಗಾರು ಕಾಲ್ ಮಾಡುವ ಅಂದ್ರೆ ಏನಿಲ್ಲ ಹಂಗಾಗಿ ಇದು ಆ್ಯಂಬುಲೆನ್ಸ್ ಏನೋ ನಮಗೆ ತಕ್ಷಣ ಸಿಕ್ಕಿದ್ರೆ ನಮ್ಮ ಹುಡುಗಿ ಬದಿಕತೆ ಇತ್ತು ಅಷ್ಟರಲ್ಲಿ ಯಾರೂ ಬರದೇ ಇದ್ದ ಕಾರಣದ ಸೀರಿಯಸ್ ಆಗಿ ಹಾಸ್ಪಿಟ್ಲಿಗೆ ತಗೋ ಅಷ್ಟರಲ್ಲಿ ತಲೆ ಮಾಡಿ ಸ್ವಲ್ಪ ಜ್ಞಾನ ಕೆಟ್ಟಿದ್ದು ಜೊತೆಲಿದ್ದರ್ಗೇನು ಜಾಸ್ತಿ ಹೇಟ್ ಇಲ್ಲ ಸಮ ಮೈನರ್ ಆಪ್ರೇಷನ್ ಏನು ಕೇಸ್ ಅಷ್ಟೇ ಫ್ರ್ಯಾಕ್ಚರ್ ಆಗಿದೆ ಯಾರಿಗೇನೂ ಆಗಿಲ್ಲ ನಮ್ಮ ಇನ್ನೊಂದು ಹುಡುಗಿ ಇತ್ತು ಆ ಹುಡುಗಿಗೂ ಏನೂ ಆಗಿಲ್ಲ ಮತ್ತು ಇವ್ರ ಜೊತೆಲಿ ಇನ್ನೊಬ್ಬರು ಇದ್ದರು ಚೆಂದು ಬಂದ್ಬಿಟ್ಟು ಅವ್ರಿಗೂ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ ಮತ್ತು ನಮ್ಮ ಹುಡುಗಿ ಹೊಂದಕ್ಕೆ ಸ್ವಲ್ಪ ಇದಾಗಿ ಜ್ಞಾನ ಇತ್ತು ಅವ್ರು ಮಾತಾಡ್ತಿದ್ರಂತೆ ಹೋಗ್ಬೇಕಾದ್ರೆ ನೀರೆಲ್ಲ ಕುಡಿಸಿದ್ದಾರೆ ಎಲ್ಲ ಇದು ಮಾಡಿದ್ದಾರೆ ಆಂಬ್ಯುಲೆನ್ಸಿಗೆ ಕಾಲ್ ಮಾಡಿದಾಗ ಆಂಬುಲೆನ್ಸು ಬಂದೇ ಇಲ್ಲ ಸುಮಾರು ಹೊತ್ತು ವೆಯ್ಟ್ ಮಾಡೋರು ಅವರು ಆ್ಯಕ್ಸಿಡೆಂಟ್ಗೂ ಸಿಟಿಗೂ ಒಂದು ಹತ್ರನೇ ಒಂದು ಅವ್ರು ಹೇಳಿದ್ದು ಒಂದು ಮೂರು ಕಿಲೋಮೀಟ್ರ್ ಇತ್ತು ಮಾವ ಅಂತ ಹೇಳ್ತಾ ಇತ್ತು ಅಷ್ಟೆ ಅಷ್ಟರಲ್ಲಿ ಇದಾಯಿತು ಆ್ಯಂಬುಲೆನ್ಸ್ ಅಂತ ತಕ್ಷಣ ಆಂಬುಲೆನ್ಸ್ ಬಂದ್ಬಿಟ್ಟಿದ್ದೀರಾ ಯಾವುದೇ ಅದಂಥ ತೊಂದರೆ ಆಯ್ತಿರಲಿಲ್ಲ ಏನೋ ಒಂದು ಜೀವ ಬದಿಕತ್ತಿತ್ತು ನನ್ನ ನಾದ್ನಿ ಅವರು ಅವ್ರ ಅಕ್ಕನ ನನಗೆ ಕೊಟ್ಟಿದ್ದಾರೆ